ಶಿವರಾತ್ರಿ ಹಬ್ಬ ಶುಭಾಶಯಗಳು. ಈ ದಿನ ಬಹಳ ಬಹಳ ಮುಖ್ಯವಾದಂತೆ, ಯಾಕೆಂದ್ರೆ ಇವತ್ತು ಮಹಾಕುಂಭ ಮೇಳ ಕೊನೆಯ ದಿನ. ಹಾಗಾಗಿ ಈ ಶಿವರಾತ್ರಿ ಕೊನೆ ಬರೋದು ಇನ್ನು ನೂರ ನಲವತ್ನಾಲ್ಕನೇ ವರ್ಷ ಆದ್ಮೇಲೆ ಈ ಮಹಾಶಿವರಾತ್ರಿ ಬರೋದು. ಹಾಗಾಗಿ ನಾವೇ ಪುಣ್ಯವಂತರು ಅಂತ ಹೇಳ್ಬೋದು. ಶಿವನ ಭಕ್ತಿಗೆ ನಾವೆಲ್ಲ ಅರ್ಹರಾಗಿದ್ದೀವಿ. ಇನ್ನು ಮುಂದಿನ ಜನ್ಮ ನಮ್ಗೆ ಇರುತ್ತೋ ಇರೋ ಗೊತ್ತಿಲ್ಲ. ಆ ಕುಂಭಮೇಳದಲ್ಲಿ ಆ ಶಿವರಾತ್ರಿಯಲ್ಲಿ ನಾವು ಇರ್ತೀವೋ ಇರೋ ಗೊತ್ತಿಲ್ಲ. ಈ ಈ ರೀತಿ ಬಂದಿರೋದು ನಮ್ಮ ಜನ್ಮ ಸಾರ್ಥಕ ಆಯಿತು. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಾ.
ಸ್ವಾಮಿ ದೇವಸ್ಥಾನ ವ್ಯವಸ್ಥಾಪಕರಾದಂಥ K N Neelakantaiah, retired teacher. ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಇದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಳಿಗ್ಗೆ ಐದು ಗಂಟೆಯಿಂದಲೇ ಪ್ರಾರಂಭ ಮಾಡಿದೆ ಕ್ಯೂ ಇದೆ. ರಾತ್ರಿ ಎಲ್ಲ ಹೋಮ ಹವನಗಳನ್ನು ಮಾಡಿಕೊಂಡು ಶಿವ ಸೂತ್ರಗಳನ್ನು ಮಾಡ್ಕೊಂಡಿದ್ದೀವಿ. ಇವತ್ತು ರಾತ್ರಿ ಭಜನೆ ಕಾರ್ಯಕ್ರಮ ಇದೆ. ಸರ್ವರಿಗೂ ಸ್ವಾಗತ. ಎಲ್ಲರೂ ಬಂದು ಶಿವರಾತ್ರಿಯಿಂದ ಭಕ್ತಿಯಿಂದ ದೇವರಿಗೆ ಕೈ ಮುಗಿದು ಒಂದು ಹೊಸ ಪ್ರ- ಪ್ರಸಾದ ನಿಲಯವನ್ನು ಮಾಡಬೇಕು ಅಂತ ಹೇಳಿ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಎಲ್ಲ ಭಕ್ತಾದಿಗಳು ತನುಮನದಿಂದ ಹಣ ಮತ್ತು ವಸ್ತು ರೂಪದಲ್ಲೇ ಆಗಲಿ, ಇಟ್ಟಿಗೆಯೇ ಆಗಲಿ, ಸಿಮೆಂಟೇ ಆಗಲಿ, ಕಬ್ಬಣನೇ ಆಗಲಿ, ಯಾವುದೇ ರೂಪದಲ್ಲೇ ಆಗಲಿ ದೇವಸ್ಥಾನಕ್ಕೆ ಕೊಡಬೇಕಾಗಿ ತಮ್ಮಲ್ಲಿ ಎಲ್ಲ ಭಕ್ತರಲ್ಲಿಯೂ ಸಹ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಸಮಸ್ತ ನಾಗರಿಕರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏನಿವತ್ತು ನಮ್ಮ ಕೊಳದಪ್ಪಲೇಶ್ವರ ದೇವಸ್ಥಾನ ಭಾಳ ಪುರಾತನವಾಗಿದ್ದು, ಎಲ್ಲ ಶಿರಾ ಜನತೆ ಪ್ರತಿ ವರ್ಷವೂ ತುಂಬ ಜನಸಂಖ್ಯೆಯಲ್ಲಿ ಪ್ರತಿ ವರ್ಷ ಹೆಚ್ಚಿಗೆ ಹೆಚ್ಚಿಗೆ ಜನಸಂಖ್ಯೆ ಬರ್ತಿದ್ದಾರೆ. ಅದೇ ರೀತಿ ಈ ಸರಿ ದೇವಸ್ಥಾನ ಮಂಡಳಿಯವರು, ಆಡಳಿತ ಮಂಡಳಿ ತುಂಬ ಕಷ್ಟಪಟ್ಟು ಶ್ರಮದಿಂದ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಆ ರೀತಿ ಈಗ ಪ್ರಸಾದ ನಿಲಯ ಮಾಡಬೇಕು ಅಂತ ಬೇರೆ ಹೊಸದಾಗಿ ಪ್ಲಾನ್ ಮಾಡಿರೋದ್ರಿಂದ ಎಲ್ಲ ಜನತೆಯೂ ಪ್ರಸಾದ ನಿಲಯ ಮಾಡೋದಕ್ಕೆ ಒಂಚೂರು ಸಹಕಾರ ಮಾಡಿ ಅವ್ರ ಕೈಲಾದಂಥ ತನು ಮನ ಧನ ಅರ್ಪಿಸಿ ಸ್ವಾಮಿ ಕೃಪೆ ಕೃಪೆಗೆ ಪಾತ್ರ ಆಗಬೇಕಂತ ಈ ಮೂಲಕ ಬೇಡ ಕೇಳ್ಕೊಂತೀವಿ.
ಶಿರಾ ನಗರದ ಸಮಸ್ತ ನಾಗರಿಕ ಬಂಧುಗಳಲ್ಲಿ ಶ್ರೀ ಕೊಳದಪ್ಪಲೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯ ವತಿಯಿಂದ ಶಿವರಾತ್ರಿಯ ಶುಭ ಶುಭಾಶಯಗಳು. ಈ ಶಿವರಾತ್ರಿ ಪ್ರತಿ ವರ್ಷದಂತೆಲ್ಲ ವಿಶೇಷವಾಗಿ ಅಂದರೆ ನಮ್ಮ ಭಾರತ ದೇಶದಲ್ಲಿ ಸನಾತನ ಧರ್ಮವನ್ನು ಅನುಸರಿಸ್ಕೊಂಡು ಬರ್ತಕ್ಕಂಥ ಇದರಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದ್ಸರಿ ಬರ್ತಕ್ಕಂಥ ಮಹಾಕುಂಭಮೇಳ, ಆ ನೂರ ನಲವತ್ನಾಲ್ಕು ವರ್ಷಗಳಲ್ಲಿ ಬರ್ತಕ್ಕಂಥ ಕುಂಭಮೇಳದಲ್ಲಿ ಬರ್ತಕ್ಕಂಥ ಮಹಾಶಿವರಾತ್ರಿ ತುಂಬ ಪವಿತ್ರವಾದ್ದು ಅಂತ ಎಲ್ಲರೂ ಭಾವಿಸ್ತಾರೆ. ಹಾಗಾಗಿ ಈ ಒಂದು ಯುಗಾಂತರದಲ್ಲಿ ನಾವೆಲ್ಲ ಇದ್ದೀವಿ ಅಂದರೆ ನಾವೆಲ್ಲರೂ ಸ ಸಂಪೂರ್ಣವಾಗಿ ನಾವೆಲ್ಲರೂ ಪುಣ್ಯವಂತರು ಅಂತಲೇ ಭಾವಿಸ್ಬೇಕಾಗುತ್ತೆ. ತುಂಬ ಯಶಸ್ವಿಯಾಗಿ ನಡೀತಕ್ಕಂಥ ಈ ಒಂದು ಮಹಾಶಿವರಾತ್ರಿಯ ಹಬ್ಬವನ್ನು ಹಬ್ಬದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ದೀರಾ. ಈ ದೇವಸ್ಥಾನದ ಅಭಿವೃದ್ಧಿಗೆ ತುಂಬ ಸಹಕಾರಿಯಾಗಿದ್ದೀರಾ. ತಮ್ಮೆಲ್ಲರ ಸಹಕಾರದಿಂದ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ಒಂದು ಆಶಯದೊಂದಿಗೆ ಈ ಪ್ರಸಾದ ನಿಲಯ ಮತ್ತು ಧ್ಯಾನ ಮಂದಿರ ಅಂತ ಒಂದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದೊಂದು ಬಿಲ್ಡಿಂಗ್ ಮಾಡಬೇಕು ಅಂತ ಒಂದಿದ್ದೀವಿ. ಅದರಲ್ಲಿ ತಾವೆಲ್ಲರೂ ಅತಿ ಹೆಚ್ಚಿನದಾಗಿ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಭಾವಿಸ್ತೀವಿ. ಈ ನಮ್ಮ ನಗರದ ಸದಸ್ಯರಾದಂಥ ಮಂಜೇಶ್ವರು ಮತ್ತು ವಿಜಯರಾಜ್ರವರು, ಈ ವಾರ್ಡ್ನವರು, ಇಪ್ಪತ್ತೆಂಟನೇ ವಾರ್ಡು ಇವೆರಡಕ್ಕೂ ಸೇರುತ್ತೆ, ನಟರಾಜ್ ಅವರು, ಇವರೆಲ್ಲರ ಒಂದು ಸಹಕಾರ ಮತ್ತು ನಮ್ಮ ಬಾಬು ಅತಿ ಹೆಚ್ಚಿನದಾಗಿ ಈ ಒಂದು ಕಟ್ಟಡಕ್ಕೆ ನೆರವಾಗಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮ ಮೂಲಕ ಕೇಳ್ಕೊಳ್ತೀವಿ.
ನಟರಾಜು
ಎಲ್ಲರಿಗೂ ಶುಭರಾತ್ರಿಯ ಶುಭಾಶಯಗಳು. ಗ್ರಾನೈಟ್
ಗ್ರಾನೈಟನ್ನು ಹಾಕೊಡೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಎಲ್ಲರಿಗೂ ಸಹ ನಾನು ಅವರಿಗೆ ಕೋರಿಕೆಯನ್ನು ಮಾಡಿ ಸಮಸ್ತ ನಮಸ್ತೆಗಳನ್ನು ತಿಳಿಸ್ತಾ ಇದ್ದೇನೆ.
ಭಗವಂತನಿಂದ.
ಎಲ್ಲ ಭಕ್ತಾದಿಗಳಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಈ ಮಹಾಶಿವರಾತ್ರಿ ಅಂದರೆ ನಮ್ಮೆಲ್ಲರಿಗೂ ಹಿಂದೂಗಳಿಗೆ ಮಹಾಶಿವ ಎಲ್ಲರಿಗೂ ಪರಮಶ್ರೇಷ್ಠವಾದನು, ಎಲ್ಲ ದೇವರುಗಳಿಗಿಂತಲೂ ಪರಮಶ್ರೇಷ್ಠವಾದ ಮಹಾಶಿವ. ಆ ಶಿವನ ಒಂದು ರಾತ್ರಿ ಇವತ್ತು ಶಿವರಾತ್ರಿನ ಇಡೀ ದೇಶಾದ್ಯಂತ ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಶಿರಾದಲ್ಲೂ ಕೂಡ ಈ ಕೊಳದಪ್ಪಲೇಶ್ವರ ದೇವಸ್ಥಾನ ಸನ್ನಿಧಿಯಲ್ಲಿ ಈ ಶಿರಾ ನಗರದ ಎಲ್ಲ ಭಕ್ತಾದಿಗಳು ಸಮಸ್ತ ಸಹಸ್ರಾರು ಲಕ್ಷಾಂತರ ಭಕ್ತಾದಿಗಳು ಆಗಮಿಸಿ ಶ್ರೀ ಸ್ವಾಮಿಯ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಈ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ನಾವು ಒಂದು ಕೊಳದಪ್ಪಲೇಶ್ವರದ ಸನ್ನಿಧಿಯಲ್ಲಿ ನಾವು ಧ್ಯಾನ ಮಂದಿರ ಮಾಡಬೇಕಂತ ನಾವು ಆಯೋಜನೆ ಮಾಡ್ಕೊಂಡಿದ್ವಿ. ಹಾಗಾಗಿ ಈ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಗಳು ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕಂತ ನಾವೆಲ್ಲರೂ ಆಯೋಜನೆ ಮಾಡ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ, ಈ ಒಂದು ಅಭಿವೃದ್ಧಿ ಯೋಜನೆಗಳಿಗೆ ಈ ಶಿರಾ ನಗರದ ಎಲ್ಲ ಭಕ್ತ ಮಹಾಶಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಾಯ ಸಹಾಯ ಮಾಡಿ ಸಹಕಾರ ಮಾಡಿ ಈ ದೇವಸ್ಥಾನವನ್ನು ಇನ್ನೂ ಹೆಚ್ಚು ಹೆಚ್ಚು ಪ್ರವರ್ಧಮಾನ ಮಾಡಬೇಕಂತ ನಾವೆಲ್ಲರೂ ಎಲ್ಲ ಎಲ್ಲರೂ ಎಲ್ಲರಲ್ಲೂ ವಿನಂತಿ ಮಾಡಿಕೊಂಡು ಆ ಮಹಾಶಿವ ಎಲ್ಲರಿಗೂ ಕೂಡ ಪರಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆ ಮೂಲಕ ಆ ಪರಶಿವನ ಒಂದು ಶ್ರೇಯಸ್ಸು ಎಲ್ರಿಗೂ ಲಭಿಸಲಿ ಅಂತ ನಾವು ಎಲ್ಲ ಎಲ್ಲ ನಮ್ಮ ಕಮಿಟಿಯ ಪರವಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ರತ್ನಮ್ಮ ಅಂತ. ನಾವು ಇದೇ ಊರಲ್ಲಿ ಹುಟ್ಟಿ ಬೆಳೆದಿದ್ದೀವಿ. ಈ ಊರಲ್ಲಿ ಇದು ಒಂಥರ ಕಾಡಲ್ಲಿ ಇದ್ದಂಗಿತ್ತು. ಇದು ಕೊಳದಪ್ಪೇಶ್ವರನ ದೇವಸ್ಥಾನ ಅಂತಲೇ ಇದಕ್ಕೆ ಕೊಳದಪ್ಪೇಶ್ವರ ಅಂತಲೇ ಭಾಳ ಪ್ರಸಿದ್ಧಿಯಾಗಿತ್ತು. ಇವಾಗ ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿಯಾಗಿ ಜನಗಳು ಕೂಡ ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಇದಕ್ಕೆಲ್ಲನೂ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಶಿವರಾತ್ರಿ ದಿವಸ ಅಂತೂ ಭಾಳ ಚೆನ್ನಾಗಿ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ತಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ ನಮ್ಮೂರಲ್ಲಿ. ಇಂಪ್ರೂವ್ ಮಾಡಿದ್ದಾರೆ ಇಂಪ್ರೂವ್ ಮಾಡಿದ್ದಾರೆ.
ವಾರ್ಡ್.
ಅದರಿಂದ ಮೊದಲೆಲ್ಲ ಭಾಳ ಬಿಸಿಲು ಅದು ಇರ್ತಾ ಇತ್ತು. ಈಗೆಲ್ಲ ಚೆನ್ನಾಗಿ ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
ವ್ಯವಸ್ಥೆ ಎಲ್ಲ ಸರಿ ಮಾಡಿದ್ದಾರೆ ವ್ಯವಸ್ಥೆ.
ಶಾಂತರಾಜ್ ಟೌನ್ ಬ್ಯಾಂಕ್ ಡೈರೆಕ್ಟ್ರು.
ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ನಾವು ಬಂದೇ ಬರ್ತಾ ಇರ್ತೀವಿ. ಪೂಜೆ ಶ- ಶಿವರಾತ್ರಿ ದಿವಸ ಮಧ್ಯಾಹ್ನ ಬರ್ತಾ ಇರ್ತೀವಿ. ಆದರೆ ಈ ಸಾರಿಯ ವ್ಯವಸ್ಥೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಜನಗಳಿಗೆ ಯಾವುದೇ ತೊಂದರೆ ಆಗ್ತಾ ಇಲ್ಲ, ಅನುಕೂಲವಾಗಿದೆ. ಮತ್ತು ವಾತಾವರಣ ಇಲ್ಲೆಲ್ಲ ಭಾಳ ಚೆನ್ನಾಗಿ ಜನಗಳಿಗೆ ತುಂಬ ಖುಷಿಯಾಗಂಥ ವಾತಾವರಣ ಒಂದು ಇದಾಗಿದೆ. ಆದ್ದರಿಂದ ಈ ದೇವಸ್ಥಾನ ಇರೋದು ನಮಗೆ ಭಾಳ ಸಂತೋಷ, ಪುಣ್ಯ, ನಮ್ಮ ಪುಣ್ಯ ಅಂತ ಕಾಣ್ತೀವಿ. ಆದ್ದರಿಂದ ಭಕ್ತಾದಿಗಳಿಗೆ ಭಾಳ ಅನುಕೂಲವಾಗಿರೋದ್ರಿಂದ ಭಾಳ ಸಂತೋಷ ಆಗಿದೆ. ತುಂಬ ಈ ತುಂಬ ಬಿಸಿಲಲ್ಲಿ ಬಂದು ಭಾಳ ಜನ ಹಿಂದೆ ಕಷ್ಟ ಪಡ್ತಿದ್ರು. ಆದರೆ ಈ ಸಾರಿ ಮಾತ್ರ ಅದಕ್ಕೆ ವ್ಯವಸ್ಥೆ ಇದೇ ಇಲ್ಲ, ವ್ಯವಸ್ಥಿತವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭಾಳ ಯಾರಿಗೂ ಯಾವ ಬಿಸಿಲಿನ ಇದಿಲ್ಲ, ಸಲೀಸಾಗಿ ತುಂಬ ಗಾಳಿನೂ ಬರ್ತಾ ಇದೆ, ಇಲ್ಲಿ ವ್ಯವಸ್ಥಿತವಾಗಿದೆ. ಆದ್ದರಿಂದ ಯಾರಿಗೇನು ತೊಂದರೆ ಆಗ್ತಿಲ್ಲ. ಭಕ್ತಾದಿಗಳೆಲ್ಲ ಬಂದು ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡು ನೋ ಹೋಗ್ತಾ ಇದ್ದಾರೆ. ಇದು ಭಾಳ ಸಂತೋಷವಾದ ವಿಷಯ. ನಾವು ಸುಮಾರು ಒಂದು ಮೂವತ್ತು ನಲವತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಮಧ್ಯ ಸ್ವಲ್ಪ ಇಲ್ಲಿ ತೊಂದರೆ ಇತ್ತು, ಯಾರು ನೋಡೋವಂಥ ವ್ಯವಸ್ಥೆ ಇರಲಿಲ್ಲ. ಅದೆಲ್ಲ ಆದಮೇಲೆ ಈಗ ಒಂದು ಕಮಿಟಿ ಮಾಡ್ಕೊಂಡು ಇಲ್ಲಿ ಭಾಳ ಚೆನ್ನಾಗಿ ದೇವಸ್ಥಾನ ಇಂಪ್ರೂವ್ ಮಾಡಿದ್ದಾರೆ. ಅದು ಭಾಳ ಸಂತೋಷದ ವಿಷಯ. ನಮ್ಮ ಹಿಂದೂಗಳ ಒಂದು ಇದು ನಮ್ಮ ದೇವಸ್ಥಾನ ಈ ಥರ ಆಗಿರೋದು ಎಲ್ಲರಿಗೂ ಸಂತೋಷವಾದ ವಿಷಯ ಆಗಿದೆ. ತುಂಬ ಚೆನ್ನಾಗಿದೆ, ತುಂಬ ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ.
ಹೆಸರು ರಾಮು ಅಂತ. ಇಲ್ಲಿ ಹೋದ ವರ್ಷಕ್ಕಿಂತ ಪ್ರತಿ ವರ್ಷನೂ ಈ ಎಲ್ಲ ವರ್ಷಕ್ಕಿಂತ ಈ ವರ್ಷ ಭಾಳ ಚೆನ್ನಾಗಿ ಅನುಕೂಲವಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಮುಂದೆ ಸಮೇತ ಇದೇ ಥರ ಅನುಕೂಲವಾಗಿ ಬಂದು ಬರ್ತಿರೋ ಭಕ್ತಾದಿಗಳಿಗೆ ಇದೇ ಥರ ಅನುಕೂಲವಾಗಿ ಮಾಡ್ಕೊಂಡು ಹೋಗೋಕ್ಕೆ ಒಂದಿದು ಸರ್. ಭಾಳ ಈ ಈ ವರ್ಷ ಭಾಳ ವ್ಯವಸ್ಥಿತವಾಗಿ ಚೆನ್ನಾಗಿ ಮಾಡಿದ್ದಾರೆ ಪ್ರತಿಯೊಂದನ್ನು.
ಮೊದಲನೇದಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಒಂದು ದೇವಸ್ಥಾನ ಭಾಳ ಶಿಥಿಲಾವಸ್ಥೆಯಲ್ಲಿ ಇತ್ತು. ಇವತ್ತಿನ ದಿನ ನೋಡಿದ್ರೆ ಭಾಳ ಅದ್ಭುತವಾಗಿ ಒಂದು ಏನಪ್ಪ ಅಂದರೆ ಒಂಥರ ಮಿರಾಕಲ್ ಆಗಿದೆ. ಒಂದು ಆ, ಇದು ಎಲ್ಲ ಟೈಲ್ಸ್ ಎಲ್ಲ ಹಾಕಿ ಒಳ್ಳೆ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಿದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವರ ದರ್ಶನ ಮಾಡೋದಕ್ಕೆ ಆಗಮಿಸುತ್ತಾ ಇದ್ದಾರೆ. ಇನ್ನೂ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ. ಇನ್ನೂ ಸಿರಾ ಜನತೆ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಆಗಲಿ ಅಂತ ಆ ಶಿವ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂತೀನಿ. ಈ ಬಾರಿ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇತ್ತು. ನಾನು ಸದಾ ಅದರಲ್ಲಿ ಭಾಗವಹಿಸಿ ಸುಮಾರು ಲಕ್ಷಾಂತರ ಕೋಟ್ಯಾಂತರ ಜನರು ಮಿಂದೆದ್ದು ಪವಿತ್ರರಾಗಿದ್ದಾರೆ. ಅದರಲ್ಲೂ ಸದಾ ನಮ್ಮದು ಒಂದು ಈ ಜನ್ಮ ಸಾರ್ಥಕವಾಯಿತು. ಆ ಒಂದು ಕುಂಭಮೇಳದಲ್ಲಿ ಭಾಗವಹಿಸಿ ಬಂದಿದ್ದಕ್ಕೆ ಧನ್ಯವಾದ.
ಮಹಾಶಿವರಾತ್ರಿ ಎಲ್ಲರಿಗೂ ಸರ್ವ ಜನಾಂಗಕ್ಕೂ ಶುಭಾಶಯಗಳು. ನಾವು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಜಾಬ್ ಮಾಡಿ ಬಂದು ಇಲ್ಲಿ ಮೂರನೇ ವರ್ಷ ನಾವು ಇಲ್ಲಿ ಶಿವರಾತ್ರಿ ಕೊಳದಪ್ಪಲೇಶ್ವರ ದೇವಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಆದರೆ ಜನ ಜಾಸ್ತಿ ಜನ ಬರ್ತಾವ್ರೆ. ಇನ್ನು ಈ ಸುತ್ತಮುತ್ತ ಒಂದು ವಾತಾವರಣ ನೋಡಿದರೆ ಭಾಳ ಇನ್ನೂ ಐತಿಹಾಸಿಕ ಪ್ಲೇಸ್ ಆಗಬೇಕಿದು. ಐತಿಹಾಸಿಕ ಪ್ಲೇಸ್ ಆಗಿ ಮುಂದೆ ಮುಂದೆ ಬರ್ತಕ್ಕಂಥ ಜನಗಳಿಗೆ ಒಂದು ವ್ಯವಸ್ಥಿತವಾದ ಒಂದು ಇದಿರಬೇಕು. ಅದು ಅದ್ರ ಸಂಬಂಧ ನಾವು ಇನ್ನೂ ಈ ಆಡಳಿತ ಮಂಡಳಿಯವರಲ್ಲಿ ಕೇಳಿಕೊಂಡು, ಇನ್ನು ಇಲ್ಲಿ ಜನ ಬಿಸಿಲಾಗಿ ನಿಂತಿದ್ದಾರೆ, ಅವ್ರನ್ನೂ ಸ್ವಲ್ಪ ನೆರಳಿನ ವ್ಯವಸ್ಥೆಗೆ ಒಳಪಡಿಸ್ಬೇಕು ಅಂತಂದು ನಾನು ಇಷ್ಟೊಂದು ಹೇಳಿ ಸರ್ವ ಜನಾಂಗಕ್ಕೂ ಶುಭಾಶಯಗಳು.
ಕುಸುಮ ಅಂತ, ನಾವು ರಾಘವೇಂದ್ರ ಸ್ಟೋರ್ ಅವರು. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವಸ್ಥಾನಕ್ಕೆ ಬಂದು ತುಂಬ ಖುಷಿ ಆಯಿತು. ಈ ಸರಿ ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಬಿಸಿಲಲ್ಲಿ ಅಲ್ಲಿಂದ ನಿಂತ್ಕೊಂಡು ಬರೋದು ತುಂಬ ಕಷ್ಟ ಆಗ್ತಿತ್ತು. ಈ ಸರಿ ಎಲ್ಲ ಶೀಟ್ ಹಾಕಿ ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಒಳಗೂ ಅಷ್ಟೇ ಅಲಂಕಾರ ತುಂಬ ಚೆನ್ನಾಗಿದೆ. ಭಕ್ತಾದಿಗಳೆಲ್ಲರೂ ಸಮಾಧಾನವಾಗಿ ಹೋಗಿ ಅಂತ ಹೇಳ್ತೀನಿ ಅಷ್ಟೇ. ಇಲ್ಲ, ಈ ಸರಿ ಎಲ್ಲಾನು ಚೆನ್ನಾಗಿ ಮಾಡಿದ್ದಾರೆ, ವ್ಯವಸ್ಥಿತವಾಗಿದೆ. ಬರೋರ್ಗೆ ಹೋಗೋರ್ಗೆ ತೊಂದರೆ ಇಲ್ಲ. ನೆಲ ಆಗಿರ್ಬೋದು, ಮೇಲ್ಗಡೆ ಶೀಟ್ ಹಾಕಿರೋದಾಗಿರ್ಬೋದು, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಈ ಸರಿ ಬರೋರ್ಗು ಬರ್ಬೋದು. ಬಿಸಿಲಲ್ಲಿ ತುಂಬ ಕಷ್ಟ ಆಗ್ತಿತ್ತು, ಸರಿ ತುಂಬ ವ್ಯವಸ್ಥೆ ಚೆನ್ನಾಗಿದೆ.
ಹಾಂ, ಏನು ಸ್ಟಡಿ ಮಾಡ್ತಾ ಇರೋದು?
Eighth standard.
ಹಾಂ, ಯಾವ ಸ್ಕೂಲು?
ಪ್ರೆಸಿಡೆನ್ಸಿ.
ಇಬ್ರು ಒಂದೇ ಕ್ಲಾಸ್
ಹಾಂ, ಹೇಳಮ್ಮ ಈಗ ಶಿವರಾತ್ರಿ ಬಗ್ಗೆ.
ಹೇಳ.
ಸರ್. ಅಂಕಲ್, ರಾತ್ರಿ ಎಲ್ಲ ಇದು ಜಾಗರಣೆ ಮಾಡ್ತೀವಿ, ಪೂರ್ತಿ ದಿನ ಎಲ್ಲ ಉಪವಾಸ ಇದ್ದೀವಿ.
ಯಾವ ಥರ ಜಾಗರಣೆ ಮಾಡ್ತೀರಾ?
ಅಂದ್ರೆ ಟಿವಿನಾಗೆ ಫಿಲಮ್ ನೋಡ್ತೀವಿ ಅಥವಾ ಭಜನೆ ಮಾಡ್ತೀವಿ, ಸಮ್ವಾಟ್ ಲೈಕ್ ಆ ಥರ.
ಅಲ್ಲ, ಭಜನೆ
ಶಿವನ್ ಧ್ಯಾನ ಮಾಡಬೇಕು.
ಅಲ್ಲ, ಭಜನೆ ಮಾಡಬೇಕು, ಟಿ ವಿ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಜಾಗರಣೆ ಮಾಡೋದಲ್ಲ.
ಅಲ್ಲ ಅಲ್ಲ, ಫಿಲಮ್ ಹಾಕಿರ್ತಾರಲ್ಲ ಅಂಕಲ್, ದೇವ್ರದ್ದು ದೇವ್ರದ್ದು ಆದ್ರಿಂದ ಏನಾದ್ರು ತಿಳ್ಕೊಳೋದಕ್ಕೆ ಟ್ರೈ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ, thanks. ಏನಪ್ಪ ಮತ್ತೆ ಆಚರಣೆ ಮಾಡ್ತಿದ್ದೀರಿ ಹೇಳು? ಯಾವ ಯಾವ ದೇವಸ್ಥಾನಕ್ಕೆ ಬಂದಿದ್ದೀನಿ ನೀನು?
ಶಿವಪ್ಪ ದೇವಸ್ಥಾನಕ್ಕೆ.
ಹ್ಞೂ.
ನನ್ನ ಹೆಸರು ವೆಂಕಟಾಚಲ ಸಿ ವಿ. ನಾನು ರಂಗನಾಥ ಪದವಿ ಪೂರ್ವ ಕಾಲೇಜಿನಲ್ಲಿ ಭೌತಶಾಸ್ತ್ರ ಉಪನ್ಯಾಸಕರಾಗಿ ಕೆಲಸ ಮಾಡ್ತೀನಿ. ಇವರು ಡಾಕ್ಟರ್ ಶ್ರೀದೇವಿ, ಸಾಯಿ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಡಾಕ್ಟರ್ ಕೆಲಸ ಮಾಡ್ತಾರೆ. ಈ ಒಂದು ಈ ದಿನ ಇಪ್ಪತ್ತ ಆರನೇ ತಾರೀಕು ಶುಭ ಶಿವರಾತ್ರಿಯ ದಿನ ಅತ್ಯಂತ ವಿಶೇಷವಾಗಿ ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾರೆ. ಕಳೆದ ನಾನು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ನಾನು ಈ ದೇವಸ್ಥಾನವನ್ನು ಗಮನಿಸಿದ್ದೇನೆ ಮತ್ತು ನಾವು ಭಕ್ತರಾಗಿದ್ದೇವೆ. ಈ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಬಹಳಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ದೇವಸ್ಥಾನದಲ್ಲಿ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಗ್ರಾನೈಟ್ಗಳನ್ನು ಹಾಕಿ ದೇವಸ್ಥಾನಕ್ಕೆ ಬಂದರೆ ಒಂದು ನೆಮ್ಮದಿಯಿಂದ ಹೋಗೋ ರೀತಿಯಲ್ಲಿ ಈ ಒಂದು ದೇವಸ್ಥಾನವನ್ನು ಮಾಡಿದ್ದಾರೆ. ತುಂಬ ಖುಷಿ ಆಯ್ತದೆ ಈ ದೇವಸ್ಥಾನಕ್ಕೆ ಬಂದರೆ. ತುಂಬ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ, ಸುಮಾರು ಎಂಟುನೂರು ವರ್ಷಗಳ ಹಳೆಯದಾದಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಾವು ನಡ್ಕೊಂಡ್ರೆ ತುಂಬ ಎಲ್ರಿಗೂ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾ ಬಂದಿದೆ. ಹಾಗಾಗಿ ಭಕ್ತಾದಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು, ಈ ಒಂದು ದೇವರ ದೇವರ ಕೃಪೆಗೆ ಪಾತ್ರರಾಗಬೇಕು. ಶಿವರಾತ್ರಿ ಒಂದು ಮಹೋತ್ಸವ ಎಲ್ಲರೂ ವಿಜೃಂಭಣೆಯಿಂದ ಆಚರಿಸೋಣ ಅಂತೇಳಿ ತಮ್ಮೆಲ್ಲರಿಗೂ ಕೂಡ ಶುಭ ಶಿವರಾತ್ರಿಯ ಹಬ್ಬದ ಶುಭಾಶಯಗಳನ್ನು ನಾನು ನಮ್ಮ ಕುಟುಂಬದ ಪರವಾಗಿ ಎಲ್ಲ ಸಮಸ್ತ ನಾಗರಿಕರಿಗೆ ನಾನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ನೂರ ಇಪ್ಪತ್ತೊಂದನೇ ಶಿವರಾತ್ರಿ
ಹಬ್ಬ ಇದೆ ಈ ಸಲ ಕುಂಭಮೇಳನೂ ಕೂಡ ಇದೆ.
ಹ್ಞೂ ಸರ್.
ಅದ್ರ ಬಗ್ಗೆ ಹೇಳೋದಾದ್ರೆ.
ಸೊ ಅಲ್ಲಿ ನಮಗೆ ಯಾರು ಕುಂಭಮೇಳಕ್ಕೆ ಹೋಗಕ್ ಆಗ್ಲಿಲ್ಲ ಅನ್ನೋರು, ಆ ದೇವರ ಆ, ದರ್ಶನವನ್ನ ಪಡೆಯಕ್ ಆಗ್ಲಿಲ್ಲ ಅಂತಕ್ಕಂಥವ್ರು ಇಲ್ಲಿಗೆ ಬಂದು ನಾವು ಪೂಜೆನ ಮಾಡಿಸಿ ಆ ದೇವರನ್ನ ನಾವು ಪ್ರಾರ್ಥನೆ ಮಾಡ್ಕೊಂಡ್ರೆ ನೀವು ಕುಂಭಮೇಳಕ್ಕೆ ಹೋದಷ್ಟೇ ಒಂದು ಖುಷಿಯನ್ನ ಕೊಡುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.